ಗುಡಿಬಂಡೆ ತಾಲೂಕಿನಲ್ಲಿ ಸಾವಿರಾರು ಎಕರೆ ಭಾರಿ ಪ್ರಮಾಣದಲ್ಲಿ ಬೆಳೆಯಲಾದ ಆಲೂಗಡ್ಡೆ ಬೆಳೆಗೆ ಸೂಕ್ತ ಬೆಲೆ ಹಾಗೂ ಖರೀದಿಸುವವರಿಲ್ಲದೆ ತೋಟಗಳಲ್ಲಿ ಬಿದ್ದಿರುವ ರಾಶಿ ರಾಶಿ ಆಲೂಗಡ್ಡೆ ಫಸಲು ಬಿಸಿಲಿನಿಂದಾಗಿ ಕೊಳೆಯುವಂತಾಗಿದೆ. ಇದರಿಂದ ಬಿತ್ತನೆ ಮಾಡಿದ ಬೆಳೆಗೆ ಹಾಕಿದ ಬಂಡವಾಳವೂ ವಾಪಸ್ ಬಾರದೆ ರೈತರು ಕಂಗಾಲಾಗಿದ್ದಾರೆ. ತಾಲೂಕಿನಲ್ಲಿ ಒಟ್ಟು 550-600 ಎಕರೆ ಪ್ರದೇಶದಲ್ಲಿ ಆಲೂಗಡ್ಡೆ ಬೆಳೆಯಲಾಗಿದೆ. ಉತ್ತಮ ಬೆಳೆ ಬಂದಿದ್ದರೂ ಅದಕ್ಕೆ ಸೂಕ್ತ ಬೆಲೆ ಮಾತ್ರ ಸಿಗುತ್ತಿಲ್ಲ. ನವೆಂಬರ್ 1 ಮೂಟೆ ಬಿತ್ತನೆ ಆಲೂಗಡ್ಡೆಗೆ 2500ರಿಂದ 3000 ಕೊಟ್ಟು ಖರೀದಿಸಿ ಬಿತ್ತನೆ ಮಾಡಿದ್ದ ರೈತರು ಇದೀಗ ಒಂದು ಮೂಟೆ ಆಲೂಗಡ್ಡೆಯನ್ನು ಕೇವಲ 400ರಿಂದ 500ಕ್ಕೆ ಮಾರುವ ಅನಿವಾರ್ಯತೆ ಎದುರಿಸುತ್ತಿದ್ದಾರೆ. ರೈತ ಹಳೆ ಗುಡಿಬಂಡೆ HP Lakshminarayan ಮಾತನಾಡಿ, ಕೂಲಿ, ಗೊಬ್ಬರ, ಉಳುಮೆ, ಔಷಧಿ ಸೇರಿದಂತೆ ಇತರೆ ಖರ್ಚು ಸೇರಿ ಒಟ್ಟಾರೆ ಎಕರೆಗೆ ಸುಮಾರು 1.30 ಲಕ್ಷ ಬಂಡವಾಳ ಬೇಕಾಗುತ್ತದೆ. ಒಂದು ಮೂಟೆ ಆಲೂಗಡ್ಡೆ 800ರಿಂದ 900ಗೆ ಮಾರಾಟವಾದರೆ ಮಾತ್ರ ನಮ್ಮ ಕಷ್ಟಕ್ಕೆ ಪ್ರತಿಫಲ ಸಿಗುತ್ತದೆ. ಇಲ್ಲವಾದರೆ ಹಾಕಿದ ಬಂಡವಾಳವೂ ಬರದೆ ನಾವು ಸಾಲಗಾರರಾಗಬೇಕಾಗುತ್ತದೆ. ಜುಲೈ ತಿಂಗಳವರೆಗೂ ಕಾಯಬೇಕಾಗುತ್ತದೆ ಎಂದು ಆತಂಕ ವ್ಯಕ್ತಪಡಿಸಿದರು. 5 ಎಕರೆ ಭೂಮಿಯ ಪೈಕಿ 3 ಎಕರೆಯಲ್ಲಿ ಆಲೂಗಡ್ಡೆ ಬಿತ್ತನೆ ಮಾಡಿದ್ದೇನೆ. ಇದುವರೆಗೂ ಸುಮಾರು 4 ಲಕ್ಷಕ್ಕೂ ಹೆಚ್ಚು ಬಂಡವಾಳ ಹೂಡಿದ್ದೇನೆ. ಈಗ ಆಲೂಗಡ್ಡೆ ಅಗಿಯುವುದಕ್ಕೆ ಎಕರೆಗೆ 25,000 ಕೂಲಿ ಕೊಡಬೇಕು. ವ್ಯಾಪಾರಸ್ಥರಿಗೆ ಮಾರಾಟ ಮಾಡಲು ನಾವೇ ಚೀಲ ತಂದು ಗಡ್ಡೆ ತುಂಬಿಸಿ ಕೊಟ್ಟರೆ 400 ರೂಪಾಯಿಗೆ ಖರೀದಿ ಮಾಡಿಕೊಂಡು ಹೋಗುತ್ತಾರೆ. ಒಂದು ಚೀಲಕ್ಕೆ ಹೆಚ್ಚುವರಿ 100 ರೂಪಾಯಿ ಖರ್ಚಾಗುತ್ತದೆ ಎಂದರು.
ಸುಮಾರೀಗ ಆಲೂಗಡ್ಡೆ ಬೆಳೆ ರೈತರ ಪರಿಸ್ಥಿತಿ ತುಂಬ ಶೋಚನೀಯವಾಗಿದೆ ಈ ವರ್ಷ ಅಂತೂ. ಏಕೆಂದರೆ ಈಗ ಈ ಬಾರಿ ಕೂಡ ನವಂಬರ್ ತಿಂಗಳಲ್ಲಿ ಬಿತ್ತನೆ ಬೀಜ 3000ವರೆಗೂ ಮಾರಿದ್ದಾರೆ ಬಿತ್ತನೆ ಬೀಜ. ಹೇಳಿ ಕೇಳಿ ಗುಡಿಬಂಡೆ ತಾಲೂಕು ದಶಕಗಳಿಂದಲೂ ಕೂಡ ಆಲೂಗಡ್ಡೆ ಬೆಲೆ ಮೇಲೆ ಅವಲಂಬಿತರಾಗಿದ್ದು ರೈತರು ಇರುವಂಥ ಪ್ರದೇಶ ನಮ್ಮ ತಾಲೂಕು. ನಾವು ಪ್ರೈಮರಿ ಶಾಲೆಗಳಲ್ಲಿ ಓದುವಂಥ ಸಂದರ್ಭದಲ್ಲೇ ಬೆಂಗಳೂರಿನ ಯಶವಂತಪುರ ಮಾರ್ಕೆಟ್ಗೆ ನಾವು ಆಲೂಗಡ್ಡೆ ತಗೊಂಡೋಗಿ ಮಾರಬೇಕು ಅನ್ನುವಂಥ ಸಂದರ್ಭಗಳಲ್ಲೇ ಅಲ್ಲಿನ ವರ್ತಕರು, ದಲ್ಲಾಳಿಗಳು ಗುಡಿಬಂಡೆ ಗಡ್ಡೆ ಗುಡಿಬಂಡೆ ಗಡ್ಡೆ ಅಂತ ಕೂಗ್ತಾ ಇದ್ದುದನ್ನು ನಾವು ಚಿಕ್ಕ ವಯಸ್ಸಿನಲ್ಲೇ ನಾವು ನೋಡಿದ್ದೀವಿ. ಅಂಥ ಒಂದು ಹೆಸರುವಾಸಿಯಾಗಿರುವಂಥ ಈ ಪ್ರದೇಶದಲ್ಲಿ ಸುಮಾರು ಒಂದು 50, ನಾವು ನೋಡ್ದಂಗೆ ಸುಮಾರು ವರ್ಷಗಳು 40-50 ವರ್ಷಗಳಿಂದ ಈ ಪ್ರದೇಶದಲ್ಲಿ ಆಲೂಗಡ್ಡೆ ಬೆಳೀತಾರೆ.
ತುಂಬ ಒಳ್ಳೆಯ ರೈತರು ಕೂಡ ಇರುವಂಥ ಪ್ರದೇಶ. ಆದರೆ ಈ ಬಾರಿ ಅಂತೂ ತುಂಬ ದೊಡ್ಡ ಮಟ್ಟದ ಹೊಡೆತಕ್ಕೆ ರೈತರು ಸಿಕ್ಕಾಕೊಂಡಿದ್ದಾರೆ. ಸಾವಿರಾರು ಎಕರೆಯಲ್ಲಿ ಈ ಬಾರಿ ಆಲೂಗಡ್ಡೆ ಬಿತ್ತನೆ ನಡೆದಿದೆ, ಸಾವಿರಾರು ಎಕರೆಯಲ್ಲಿ. ಇವತ್ತೊಂದು ಕೂಲಿ 600ರಿಂದ 700 ತನಕ ಇವತ್ತು ಒಬ್ಬ ಗಂಡಸನಿಗೆ ಕೂಲಿ ಕೊಡಬೇಕಾಗತ್ತೆ. 350ರಿಂದ 400, 450 ತನಕ ಹೆಂಗಸರಿಗೆ ಕೂಲಿ ಕೊಡಬೇಕಾಗತ್ತೆ. ಅಂತ ತುಂಬ ಕ್ರೈಸಿಸ್ ಇದೆ ಒಂದು ಆಲೂಗಡ್ಡೆ ಅಗಿಯುವ ಸಂದರ್ಭದಲ್ಲಿ. ಆದರೆ ಬೆಳೆ ಬೆಳೆಯುವಂಥ ಪರಿಸ್ಥಿತಿಯನ್ನು ನಾವು ಗಮನಿಸಿದ್ರೆ ತುಂಬ ಅದನ್ನು ನಾವು ಲೆಕ್ಕ ಹಾಕ್ಕೊಂಡ್ರೆ ಸಾಕು. ಹೆಂಗೆ ಅಂದರೆ ಇವತ್ತು ಒಂದು ಎಕರೆಗೆ ಎಕ್ಸಾಂಪಲ್, ಒಂದು ಎಕರೆಗೆ ಮಿನಿಮಮ್ 5 ಲೋಡು ಕೊಟ್ಟಿಗೆ ಗೊಬ್ಬರ ಹಾಕಬೇಕಾಗ್ತದೆ. 5 ಲೋಡು ಅಂದರೆ 6,000ರಿಂದ 7,000 ರೂಪಾಯಿ ಕೊಟ್ಟಿಗೆ ಗೊಬ್ಬರ ಒಂದು ಲೋಡು, ಟ್ಯಾಕ್ಟ್ರ್ ಲೋಡು 5ರಿಂದ 6 ಲೋಡ್ ಹಾಕ್ತಾರೆ. ಮಿನಿಮಮ್ 6 ಲೋಡ್ ಹಾಕ್ಕೊಂಡ್ರು ಕೂಡ ಒಂದು 35,000 ರೂಪಾಯಿ ಕೊಟ್ಟಿಗೆ ಗೊಬ್ಬರ ಬೀಳುತ್ತೆ. ಉಳುಮೆ ಗಿಳುಮೆ ಸೇರಿ ಫರ್ಟಿಲೈಸರು ಎಲ್ಲ ಸೇರಿ ಒಂದು ಎಕರೆಗೆ ಕನಿಷ್ಠ ಅಂದರೂ ಇವತ್ತು 1.25 ಲಕ್ಷ ಮೇಲೆ ಬಂಡವಾಳ ಬೀಳಿದೆ. 1.25ರಿಂದ 1.5 ಲಕ್ಷ ಬೆಳೆ ತೆಗೀಲಿಕ್ಕೆ 1.5 ಲಕ್ಷ ಮೇಲೆ ಇವತ್ತು ಖರ್ಚಾಗ್ತದೆ. ಅಗೆದು ರಾಶಿ ಆಗುವಷ್ಟೊತ್ತಿಗೆ 1.5 ಲಕ್ಷ ಮೇಲೆ ಒಂದು ಎಕರೆಗೆ ಬಂಡವಾಳ ಬೇಕಾಗುತ್ತೆ. ಬಿತ್ತನೆ ಬೀಜ ನವಂಬರ್ ತಿಂಗಳಲ್ಲಿ 3,000 ಇತ್ತು, 3,200 ತನಕ ಇತ್ತು. ನಂತರ ಅದು ಡಿಸೆಂಬರ್ 15ರ ನಂತರ ಸ್ವಲ್ಪ ಕಡಿಮೆ ಆಯಿತು. ಆ ಸಂದರ್ಭದಲ್ಲಂತೂ ಹೆವಿ ಸೋಯಿಂಗ್ ನಡೆದಿದೆ. ರೈತರು ಬಿತ್ತನೆ ಬೀಜ ಕಡಿಮೆ ಆಯಿತು ಅಂತೇಳಿ ಹೆವಿ ಸೋಯಿಂಗ್ ನಡೆದಿದೆ. ಆದರೆ ಇವತ್ತು ಕೇಳೋರಿಲ್ಲ, ಮಾರ್ಕೆಟಲ್ಲಿ ಕೇಳೋರೇ ಇಲ್ಲ. ಒಂದು ಮೂಟೆ 500 ರೂಪಾಯಿ, 50 kg packet 500 ರೂಪಾಯಿಂದ 400ರಿಂದ ಸ್ಟಾರ್ಟು, 500, 550ಕ್ಕೆ ಸುಸ್ತು ಹೊಡಿತಾರೆ.
ಬಿತ್ತನೆ ಬೀಜಗಳ ಬಗ್ಗೆ ಸರ್ಕಾರಗಳು ಗಮನ ಹರಿಸಬೇಕು, ನಿಯಂತ್ರಣಕ್ಕೆ ತೆಗೆದುಕೊಳ್ಳಬೇಕು. ರೈತರಿಗೆ ಸಬ್ಸಿಡಿ ದರದಲ್ಲಿ ಬಿತ್ತನೆ ಬೀಜಗಳನ್ನು ಪೂರೈಕೆ ಮಾಡಬೇಕು. ಸಂಬಂಧಿಸಿದ ರಾಸಾಯನಿಕ ಗೊಬ್ಬರ ಪರಿಕರಗಳನ್ನು ರೈತರಿಗೆ ಒದಗಿಸಬೇಕು. ಆದರೆ ಈಗಿನ ಸರ್ಕಾರಗಳು ಬಿತ್ತನೆ ಬೀಜಗಳ ಮೇಲೆ ನಿಯಂತ್ರಣ ಇಲ್ಲವಾಗಿದೆ. ಕೃಷಿ ಹಾಗೂ ತೋಟಗಾರಿಕೆ ಅಧಿಕಾರಿಗಳ ಕೈಯಲ್ಲಿ ಏನೂ ಇರುವುದಿಲ್ಲ. ಇದರಲ್ಲಿ ದಲ್ಲಾಳಿಗಳು ಲೂಟಿ ಹೊಡೆಯುತ್ತಾರೆ, ದಲ್ಲಾಳಿಗಳು ಕೋಟ್ಯಾಧಿಪತಿಗಳಾಗುತ್ತಾರೆ. ಆದರೆ ರೈತ ಮಾತ್ರ ಬಡವನಾಗಿಯೇ ಇರುತ್ತಾನೆ. ತರಕಾರಿ ಬೆಳೆಯುವ ರೈತ ಸೂಕ್ತ ಬೆಲೆ ಸಿಗದೆ ಕಂಗಾಲಾಗಿದ್ದಾನೆ. ರೈತರು ಹಂತ ಹಂತವಾಗಿ ಭೂಮಿಯಿಂದ ದೂರ ಸರಿಯುತ್ತಿದ್ದಾನೆ. ಅನ್ನದಾತ ಕೃಷಿಯನ್ನು ತೊರೆಯುತ್ತಿದ್ದಾನೆ. ಇದು ದೇಶಕ್ಕೆ ದೊಡ್ಡ ಗಂಡಾಂತರವಾಗುತ್ತದೆ. ಇನ್ನಾದರೂ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ರೈತರಿಗೆ ಯಾವ ರೀತಿಯಲ್ಲಿ ಸಹಾಯ ಮಾಡಬೇಕೆಂದು ಚಿಂತನೆ ಮಾಡಿ ರೈತರಿಗೆ ಬೆನ್ನೆಲುಬಾಗಿ ಬೆಂಬಲವಾಗಿ ನಿಲ್ಲಬೇಕು. ರೈತರು ಉಳಿಯುವುದಿಲ್ಲ, ಕೊನೆಯ ದಾರಿ ಆತ್ಮಹತ್ಯೆಗೆ ಶರಣಾಗುತ್ತಾರೆ. ಈಗಾಗಲೇ ಅನೇಕ ರೈತರು ಆ ದಾರಿಯನ್ನು ಹಿಡಿದಿದ್ದಾರೆ. ಇದು ಮುಂದಿನ ಜನಾಂಗಕ್ಕೆ ಶಾಪವಾಗಿ ಪರಿಣಮಿಸುತ್ತದೆ. ಇದನ್ನು ತಡೆಗಟ್ಟಬೇಕು. ಹಾಗೆ ಆಲೂಗಡ್ಡೆ ಬೆಲೆಗೆ ಬೆಂಬಲ ಬೆಲೆ ನೀಡಬೇಕೆಂದು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿದರು.
ಗಡ್ಡೆ ಬೆಳೆಯುತ್ತೆ ಅಂದರೆ ಒಂದು 500-600 kg ನಾವು 600 kg ಬೆಳಿತೀವಿ. 50 kg ಉಳುಮೆ ಮಾಡಿದ್ರೆ 500ರಿಂದ 600 kg ಬೆಳಿತೀವಿ. ಆದರೆ ಒಂದು ಮೂಟೆಗೆ ಖರ್ಚು ನೋಡಿದ್ರೆ 10-12 ಸಾವಿರ ರೂಪಾಯಿ ಬರ್ತಾಯಿದೆ. ಒಂದು ಮೂಟೆ ಬಿತ್ತನೆ ಮಾಡಿ ಬೆಳಿಬೇಕು ಅಂತಂದರೆ ಬಿತ್ತನೆ ಬೀಜ ಒಂದು ಮೂಟೆಯನ್ನು ಬಿತ್ತನೆ ಮಾಡಿ ಅಗಿಯುವಷ್ಟೊತ್ತಿಗೆ ಸುಮಾರು 10,000ಕ್ಕಿಂತ ಮೇಲ್ಪಟ್ಟು ಖರ್ಚು ಬರ್ತಿದೆ. ಒಂದು ಆ ಲೆಕ್ಕ ಹಾಕಿದ್ರೆ ಒಂದು ಎಕರೆಗೆ 1.5 ಲಕ್ಷ ಮೇಲ್ಪಟ್ಟು ಖರ್ಚು ಬರ್ತಿದೆ. ಇವತ್ತು ಆಲೂಗಡ್ಡೆ ರೈತರಿಗೆ ಏನು ಹಾಕಿರುವಂಥ ಬಂಡವಾಳ ಕೂಡ ವಾಪಸ್ ಬರ್ತಿಲ್ಲ. ನಾವು ಸುಮಾರು ವರ್ಷಗಳಿಂದ ಅಖಿಲ ಕರ್ನಾಟಕ ರೈತ ಸಂಘಟನೆಯಿಂದ ಮತ್ತು ಈ ಹಿಂದೆ ನಾವು ಹಲವಾರು ರೈತ ಚಳುವಳಿಗಳಲ್ಲಿ ಈ ಪ್ರದೇಶದಲ್ಲಿ ಸರ್ಕಾರಗಳನ್ನು ಒತ್ತಾಯಿಸಿದ್ವಿ. ಬಿತ್ತನೆ ಬೀಜದ ಮೇಲೆ ಸರ್ಕಾರದ ಗಮನ ಹರಿಸ್ಬೇಕು, ಬಿತ್ತನೆ ಬೀಜ ತನ್ನ ಕಂಟ್ರೋಲ್ ತಗೋಬೇಕು, ರೈತರಿಗೆ ಸಬ್ಸಿಡಿ ದರದಲ್ಲಿ ಬಿತ್ತನೆ ಬೀಜಗಳನ್ನು ಮತ್ತು ಅದಕ್ಕೆ ಸಂಬಂಧಪಟ್ಟ ರಾಸಾಯನಿಕ ಗೊಬ್ಬರಗಳನ್ನು, ಪರಿಕರಗಳನ್ನು ಒದಗಿಸಬೇಕು ರೈತರಿಗೆ ಅಂತೇಳಿ. ಆದರೆ ಸರ್ಕಾರಗಳು, ಅದು ಯಾವ ಸರ್ಕಾರ ಅಂತ ಹೇಳೋದಿಲ್ಲ, ಇವತ್ತಿನ ಸರ್ಕಾರ ಅಲ್ಲ, ಯಾವುದೇ ಸರ್ಕಾರ ಬಂದ್ರೂ ಆ ರೀತಿಯಂಥ ಒಂದು ಬಿತ್ತನೆ ಬೀಜದ ಮೇಲೆ ಒಂದು ಕಂಟ್ರೋಲ್ ಇಲ್ಲ, ಸರ್ಕಾರದ ಕಂಟ್ರೋಲು ಅದರ ಮೇಲೆ ಸೂಪರ್ವೈಸಿಂಗ್ ಕೂಡ ಇಲ್ಲ. ಹೇಳ್ತಾರೆ ಅಧಿಕಾರಿಗಳು, ಕೃಷಿ ಅಧಿಕಾರಿಗಳು ಅವರು ಇವರು, ಏನು ಅವ್ರ ಕೈನಲ್ಲಿ ಏನೂ ಇರೋದಿಲ್ಲ ಇವತ್ತು. ಅಂಥ ಪರಿಸ್ಥಿತಿ ದಲ್ಲಾಳಿಗಳು ಲೂಟಿ ಹೊಡೆದು ಬಿಡ್ತಾರೆ. ಜಲಂಧರ್ ಉತ್ತರ ಭಾರತದಿಂದ ಬಿತ್ತನೆ ಬೀಜ ತರಿಸ್ತಾರೆ, ಲೂಟಿ ಹೊಡೆದಾಕ್ತಾರೆ. ಕೆಲವು ದಲ್ಲಾಳಿಗಳಂತೂ ಕೋಟ್ಯಾಧಿಪತಿಗಳಾಗ್ಬಿಟ್ಟಿದ್ದಾರೆ. ಆದರೆ ರೈತನು ಮಾತ್ರ ಹಂಗೆ ಇದ್ದಾನೆ, ದಶಕಗಳಿಂದ ಉಳುಮೆ ಮಾಡಿಕೊಂಡು ಹಾಗೆ ಇದ್ದಾನೆ. ಸೊ ಅದು ಆ ರೀತಿಯಂಥ ಒಂದು ಪರಿಸ್ಥಿತಿ ಇವತ್ತು ಆಲೂಗಡ್ಡೆ ಬೆಳೆಗೆ ಬಂದಿದೆ. ಹೇಳಿ ಕೇಳಿ ಎಲ್ಲ ತರಕಾರಿಗಳು ಬೆಳೆಯುವಂಥ ರೈತ ಇವತ್ತು ಹಂತ ಹಂತವಾಗಿ ಭೂಮಿಯಿಂದ ದೂರ ಹೋಗ್ತಾ ಇದ್ದಾನೆ. ಅನ್ನದಾತನು ಭೂಮಿಯನ್ನು, ಕೃಷಿಯನ್ನು ತೊರಿತಾ ಇದ್ದಾನೆ. ಇದು ದೇಶಕ್ಕಂತೂ ದೊಡ್ಡ ಗಂಡಾಂತರ. ಇದು ಸರ್ಕಾರಗಳು ತುಂಬ ಸೀರಿಯಸ್ ಆಗಿ ಗಂಭೀರವಾಗಿ ಪರಿಗಣಿಸಬೇಕು ಮತ್ತು ರೈತನಿಗೆ ಯಾವ ರೀತಿಯಲ್ಲಿ ನಾವು ಸಹಾಯ ಮಾಡಬೇಕು ಅನ್ನೋದನ್ನು ಯೋಚನೆ ಮಾಡಿ ಅದಕ್ಕೆ ಬೇಕಾದಂಥ ಬೆನ್ನೆಲುಬಾಗಿ ಬೆಂಬಲವಾಗಿ ಸರ್ಕಾರಗಳು ರೈತನಿಗೆ ಬೆಂಬಲವಾಗಿ ನಿಂತ್ಕೊಳ್ಳದೇ ಇದ್ದರೆ ಇವತ್ತು ರೈತ ಕೃಷಿಕನಾಗಿ ಉಳಿಯೋದಿಲ್ಲ, ಅನ್ನದಾತನಾಗಿ ಉಳಿಯೋದಿಲ್ಲ. ಅವನಿಗಿರೋದು ಒಂದೇ ದಾರಿ, ಆತ್ಮಹತ್ಯೆ ದಾರಿಗಳು. ಈಗಾಗಲೇ ಸುಮಾರು ಜನ ರೈತರು ಆ ದಾರಿಯಲ್ಲಿ ಹೋಗಿದ್ದಾರೆ. ಇನ್ನು ಅದು ಮತ್ತಷ್ಟಾಗತ್ತೆ. ಅದು ಮುಂದಿನ ಜನಾಂಗಕ್ಕೆ ಶಾಪವಾಗಿ ಪರಿಣಾಮ ಬೀರುತ್ತೆ, ಶಾಪವಾಗಿ ಪರಿಣಾಮ ಆಗತ್ತೆ. ಇದನ್ನು ತಡೆಗಟ್ಟಬೇಕು ರೈತರು ಅಂತೇಳಿ ನಾವು ಒತ್ತಾಯಿಸ್ತಾ ಇದ್ದೀವಿ. ಏನಾದರೂ ಸಾಧ್ಯ ಆದರೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಲಿಕ್ಕೆ ನಮ್ಮ ಮಾನ್ಯ siddaramaiah ನ ಹತ್ರ ನಾವು ಮನವಿ ಮಾಡ್ತಾ ಇದ್ದೀವಿ. ಆಲೂಗಡ್ಡೆ ರೈತರ ಪರಿಸ್ಥಿತಿಯನ್ನು ನೋಡಿಕೊಂಡು ಬೆಂಬಲ ಬೆಲೆಯನ್ನು ಕೊಡಲಿಕ್ಕೆ ಪ್ರಯತ್ನಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಅವ್ರ ಹತ್ರ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ.
ಆಲೂಗಡ್ಡೆಗೆ ಮುಂದಿನ ದಿನಗಳಲ್ಲಿ ಬೆಲೆ ಬರಬಹುದು ಎಂಬ ಲೆಕ್ಕಾಚಾರವಿಟ್ಟುಕೊಂಡು ಅನೇಕ ರೈತರು ತಮ್ಮ ತೋಟದಲ್ಲಿ ನೆರಳಿನಡಿ ಆಲೂಗಡ್ಡೆ ರಾಶಿ ಮಾಡಿ ಕೆಡದಂತೆ ರಾಸಾಯನಿಕ ಸಿಂಪಡಿಸಿದರೂ ಬಿಸಿಲಿನ ತಾಪಕ್ಕೆ ರಾಶಿಯಲ್ಲೇ ಆಲೂಗಡ್ಡೆ ಕೊಳೆಯುತ್ತಿದೆ. ವ್ಯಾಪಾರಸ್ಥರು ಕೇಳಿದ ಬೆಲೆಗೆ ಮಾರಾಟ ಮಾಡಲಾಗದ ಸ್ಥಿತಿ ಎದುರಾಗಿದೆ ಎಂದು ರೈತರು ಬೇಸರ ವ್ಯಕ್ತಪಡಿಸಿದರು.
ನೋಡು, ಅದನ್ನು ಹದ ಇದು ಮಾಡಿ ರಾಶಿ ಮಾಡಿ ಕೂಲ್ ವಾತಾವರಣ ಮೇಂಟೈನ್ ಮಾಡಿ ಚಪ್ಪರ ಗಿಪ್ಪರ ಹಾಕಿ ಅದಕ್ಕೆಲ್ಲನೂ ಒಂದು ತಂಪಾದ ವಾತಾವರಣ ಇಲ್ಲಿ ಮೇಂಟೈನ್ ಮಾಡಿದ್ರೆ 1-1.5 ತಿಂಗಳು ಇದನ್ನು ಸ್ಟಾಕ್ ಮಾಡ್ಬೋದು. ಆದರೆ ಏನಾಗತ್ತಪ್ಪ ಅಂದರೆ ವೆಯ್ಟ್ಲೆಸ್ ಬರುತ್ತೆ, ಅಂದರೆ ತೂಕ ಕಡಿಮೆ ಆಗುತ್ತೆ ಆಟೋಮೆಟಿಕ್ಕಾಗಿ. ಆಗಲೂ ಕೂಡ ನೀನು ನಿಧಾನ ಮಾಡಿದಷ್ಟು, ಮಾರೋದನ್ನು ನಿಧಾನ ಮಾಡಿದಷ್ಟು ಕೂಡ ಲಾಸ್ ಆಗುತ್ತೆ ರೈತರ, ಮತ್ತು ಕೊಳೆತ ಸ್ಟಾರ್ಟ್ ಆಗುತ್ತೆ.
ಆ ಕೊಳೆಯೋದು ಮತ್ತು ತೂಕ ಕಡಿಮೆ ಆಗೋದು, ವೆಯ್ಟ್ ಲಾಸ್ ಆಗೋದು, ಎರಡೂ ಸೇರಿ ರೈತನಿಗೆ ನಷ್ಟನೇ ಆಗತ್ತೆ. ದೊಡ್ಡ ಮಟ್ಟಕ್ಕೇನು ಲಾಭ ಬರೋದಿಲ್ಲ. ಸ್ಟಾಕ್ ಮಾಡಿ ಅದನ್ನು ಈ ರೀತಿ ಇದೇ ಇಟ್ಕೊಂಡು ಒಂದು ತಿಂಗಳು 2.5 ತಿಂಗಳು ನಂತರ ಮಾರೋಣಪ್ಪ, ಈಗೇನೋ ರೇಟ್ಗಳಿಂತ ಅಂದ್ಕೊಂಡ್ರೂ ಕೂಡ ಅಷ್ಟೊತ್ತಿಗೆ ಈ ವೆಯ್ಟ್ ಲಾಸ್ ಒಂದು ಕಡೆ, ಕೊಳ್ತಾ ಒಂದು ಕಡೆ, ಇವೆರಡಾಗಿ ಆಗಲೂ ಕೂಡ ರೈತನಿಗೆ ಲಾಸ್ ಆಗುತ್ತೆ. ಅದರಿಂದ ದೊಡ್ಡ ಪ್ರಯೋಜನ ಆಗೋದಿಲ್ಲ. ಈಗ ಸದ್ಯಕ್ಕೆ ಮಾರುಕಟ್ಟೆ ಪರಿಸ್ಥಿತಿ ಅಂತೂ ಶೋಚನೀಯವಾಗಿದೆ. ಮುಂದೆ ಟಮಾಟಗಳೇನು ಆವಾಗವಾಗ ಚರಂಡಿಗಳು ಹಾಕ್ತಾಯಿದ್ರು, ಆ ರೀತಿಯೂ ಬರಲೂಬೋದು ಆಲೂಗಡ್ಡೆ ಪರಿಸ್ಥಿತಿ. ಸೊ ಅದಕ್ಕಾಗಿ ಈಗಲೇ ಎಚ್ಚೆತ್ಕೊಂಡು ರೈತರಿಗೆ ಏನಾದರೂ ಒಂದು ಸಹಾಯ ರೂಪದಲ್ಲಿ ಸರ್ಕಾರಗಳು ಗಮನ ಹರಿಸ್ಬೇಕು, ಸಹಾಯ ಮಾಡಲಿಕ್ಕೆ ಗಮನ ಹರಿಸ್ಬೇಕು ಅನ್ನೋಂಥದ್ದು ನನ್ನ ಮನವಿ ಇದೆ.